ಇಲ್ಲೇ ಪಕ್ಕದೂರು. ಸರ್, ನಾವು ಇದು ಮನೆ ಬಳಕೆಗೆ ಕ್ವಾಲಿಟಿ ಹಾಲು ಕುಡಿಬೇಕು ಮತ್ತು ನಂದು ಜಮೀನಿದೆ, ತೋಟ ಇದೆ, ಅದಕ್ಕೆ ನೈಸರ್ಗಿಕವಾಗಿ ಎರೆಹುಳು ಗೊಬ್ಬರ, ಜೀವಾಮೃತ ಮತ್ತು ಮನೆಗೆ ಮಕ್ಕಳಿಗೆಲ್ಲ ಹಾಲ್ಗೆ ಪರ್ಪಸ್ಗೆ ಅಂತ ತಂದು ಸಾಕ್ತೆ. ಅದು ತಂದ್ಮೇಲೆ ಗೊತ್ತಾಗ್ತು ಇದ್ರದ್ದು ಸುಮಾರು ಗುಣಗಳು ಚೆನ್ನಾಗಿದೆ. ಇದರಲ್ಲಿ ಹಾಲಲ್ಲಿ ಒಳ್ಳೆ ಫ್ಲಾಟ್ ಬರುತ್ತೆ. ಆಮೇಲೆ ಇದರಲ್ಲಿ ತೊಪ್ಪೆಯಲ್ಲಿ ನಾವು ಎರೆಹುಳು ಗೊಬ್ಬರ ಮಾಡ್ತೀವಿ, ಜೀವಾಮೃತ ಮಾಡ್ತೀವಿ. ಆಮೇಲೆ ಎಲ್ಲದಕ್ಕಿಂತ ನಮಗೆ ಫ್ಯಾಮಿಲಿಲಿ ಒಂದು ನಾಯಿ ಸಾಕೋದ್ಕಿಂತ ಒಬ್ಬ ಪ್ರತಿಯೊಬ್ಬ ರೈತನು ಇದು ಸಾಕಿದ್ರೆ ಒಳ್ಳೆ ಆರೋಗ್ಯ ಇರ್ತದೆ. ಮುಂದಿನ ಪೀಳಿಗೆಗೆ ನಮ್ಮ ದೇಸಿ ತಳಿನ ಉಳಿಸ್ದಂಗೂ ಆಗುತ್ತೆ.
ಹ್ಮ್ ಹ್ಮ್
ಈ ಸಬ್ಜೆಕ್ಟ್ಗೆ ನಾವು ಮಾಡೋದು ಸರ್.
ಅಂದ್ರೆ ಹಾಲು ಆ ಹಸಿಗೆ ಹಾಲ್ಗೂ ಈ ಹಾಲ್ಗೂ ಏನ್ ಡಿಫ್ರೆನ್ಸ್ ಇದೆ?
ಸರ್, ಅದು ಎಸ್ ಎಫ್ ಎಲ್ ಎಲ್ಲ ಇವತ್ತೆಲ್ಲ three point two four above last ಅಂದ್ರೆ ನಾಲ್ಕು ಬರ್ಬೋದು. ಸ್ಟಾರ್ಟಿಂಗ್ಗೆ ಟೆನ್ ಬರುತ್ತೆ ಸರ್.
ಹ್ಮ್ ಹ್ಮ್ ಸ್ಟಾರ್ಟಿಂಗೇ ಟೆನ್, ಸ್ಟಾರ್ಟಿಂಗಲ್ಲಿ ಹತ್ತು ಲೀಟರ್ ಹಾಲು ಬರುತ್ತಾ?
ಸ್ಟಾರ್ಟಿಂಗ್ಗೆ ಟೆನ್ ಬರುತ್ತೆ. ಅಲ್ಲ ಅಲ್ಲ ಸರ್, ಫ್ಲಾಟು ಅಂದ್ರೆ ಕೊಬ್ಬಿನಂಶ ಫ್ಲಾಟ್ ಅಷ್ಟು ಬರುತ್ತೆ, ಕೊಬ್ಬಿನಂಶ ಅಷ್ಟು ಬರುತ್ತೆ.
ಫ್ಯಾಟ್. ಹಾಂ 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 ಹಾಂ
ಆಮೇಲೆ ಏನು ಅಂದ್ರೆ ಮನೆ ಅಳತೆಗೆ ಇದಾಗುತ್ತಲ್ಲ ಸರ್, ವ್ಯವಸಾಯದ ಪರ್ಪಸ್ಗೂ ಇದೆಯಲ್ಲ, ಜೀವಾಮೃತಕ್ಕೆ ಇದು ಇದು ಇದ್ರ ಗಂಜಲನ ಬೇರೆ ಕಡೆಯಿಂದ ನಾವು ತಗೊಂಡು ಹೋಗ್ತಾರೆ ಬಂದೀಗ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ರೈತರಿಗೆ ಈಗ ಅರಿವು ಜಾಸ್ತಿ ಆಗೈತೆ ಇದ್ರ ಬಗ್ಗೆ, ಜೀವಾಮೃತ ಮಾಡೋದು ರಾಸಾಯನಿಕ ಮುಕ್ತ ಅಂತ. ಈಗ ವಿ ಸಿ ಫಾರ್ಮ್ ಅಲ್ಲಿ ನನಗೆ ಇಲ್ಲಿ ಕೇಳ್ಕೊಂಡ್ರು, ಇದು ಸಮಗ್ರ ಕೃಷಿ ಮಾಡಿದ್ದಾರೆ ಇಲ್ಲಿ.
ಹ್ಮ್ ಹ್ಮ್
ಆ ಕಬ್ಬಿನ ಗ್ಯಾಪಲ್ಲಿ ರಾಗಿ, ಆ ಜೋಳ ಇವೆಲ್ಲ ಪ್ರದರ್ಶನಕ್ಕೆ ಇಟ್ಟಿದ್ರಲ್ಲ, ಅದಕ್ಕೋಸ್ಕರ ತಂದು ಹಾಕಿದ್ವಿ ಸರ್.
ಹ್ಮ್ ಅಂದ್ರೆ ಹಾಲು ಏನು ರೇಟ್ ಸರ್ ಇದು?
ಸರ್, ಇದು ಬೆಂಗಳೂರು ಕಡೆ ಎಲ್ಲ ಒಂದು ಒನ್ ಫಿಫ್ಟಿ ಎಬೋ ಇದೆ.
ಹಾಂ, ಲೀಟರ್. ಹಾಂ ಹಾಂ
ಹಾ, ನಾ ಡೈರಿಗೆ ಹಾಕಿದ್ರೆ ಅಲ್ಲೇ ನಮ್ಗೆ ಅರವತ್ತು ಹತ್ತತ್ರ ಕೊಡ್ತಾರೆ ಆ ಪ್ಲಾಟ್ ತಕ್ಕಾಗೆ.
ಹಾಂ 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 ಅಂದರೆ ಬೆಣ್ಣೆ ತುಪ್ಪ ಎಲ್ಲ ಯಾವ ರೇಟು?
ಬೆಣ್ಣೆ ತುಪ್ಪ ಎಲ್ಲೂ ಹೊರಗಡೆ ನಾವು ಸೇಲ್ ಮಾಡಿಲ್ಲ ಸರ್, ಮಾರ್ಕೆಟಿಂಗ್ ಏನು ಇದು ಮಾಡಿಲ್ಲ, ಮನೆ ಪರ್ಪಸ್ಗೆ ಯೂಸ್ ಮಾಡಿದ್ದೀವಿ.
ಹಾಂ ಹ್ಞೂ
ಆದ್ರೆ ಒಳ್ಳೆ ಕ್ವಾಲಿಟಿ ಇರುತ್ತೆ, ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ ಸರ್.
ಹ್ಞೂ ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿರುತ್ತೆ ಸರ್ ಇದು ತಗೋಬೇಕು?
ಪ್ರೈಸು ನಾನು ತಂದಾಗ ನನ್ನ ಫ್ರೆಂಡ್ ಒಬ್ರು ತಗೊಂಡು ಇದು ಮಾಡಿದ್ರು, ಸಾಧು ಇತ್ತು ಅಂತ ನಾನು ಒಂದು ಇಪ್ಪತ್ತ ಎಂಟು ಸಾವಿರ ಕೊಟ್ಟು ತಗೊಂಡೆ.
ಹ್ಞೂ
ನನ್ನ ಮನೇಲಿ ಇದು ಮೂರು ಓವರ್ ಓವರ್ಗರಿ ಹಾಕಿದೆ, ಒಂದು ಹೆಣ್ಗರು ಹಾಕಿದೆ. ಆ ಹೆಣ್ಗರುದು ಈಗ ಒಂದು ಕರು ಹಾಕಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಸುಮಾರು ಕೇಳ್ತಾ ಇದ್ದಾರೆ ಸೇಲ್ಗೆ.
ಹ್ಞೂ ಹಾಂ
ನಾವು ಸೇಲ್ಸ್ ಇಲ್ಲದೆ ಇರೋದ್ರಿಂದ ನಮ್ಮ ಮಲೆನಾಡದಲ್ಲಿ ನಮ್ಮ ಸ್ನೇಹಿತರೊಬ್ರು ಶಿವಪುರದಲ್ಲಿ ಇದೊಂದು ಫಾರ್ಮ್ ಮಾಡಿದ್ದಾರೆ, ಅವ್ರಿಗೆ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾ ಇದ್ದೇನೆ ಸರ್.
ಹ್ಞೂ ಹಾಂ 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 ಅಂದರೆ ಎಚ್ ಎಫ್ ಹಾಲ್ಗಿಂತ ಇದು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತೀರಾ?
ಶ್ರೇಷ್ಠ ಶ್ರೇಷ್ಠವಾಗಿದೆ ಶ್ರೇಷ್ಠವಾಗಿದೆ. ಆಮೇಲೆ ಮೇಂಟೆನೆನ್ಸ್ ಕಡಿಮೆ ಇದೆ ಸರ್, ಮೇಂಟೆನೆನ್ಸ್ ಕಡಿಮೆ ಇದೆ.
ಹಾಂ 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 ಒಟ್ನಲ್ಲಿ ಸಾಕ್ಬೋದು.
ಏನು ಜಾಸ್ತಿ ಹುಲ್ಲು ಬೇಕಾಗಿಲ್ಲ. ತಿಂಡಿ ಸಣ್ಣ ಪುಟ್ಟ ಜೋಳದ ನುಚ್ಚು ಇವೆಲ್ಲ ಕೊಟ್ಟರೆ ಸಾಕು
ಹಾಂ, ಹೈಟ್ ಎಲ್ಲ ಇಷ್ಟೇ ಬರೋದಾ ಇನ್ನ ಇದು?
ಸರ್. ಇನ್ನೊಂದು ಸ್ವಲ್ಪ ಒಂದೊಂದು ಒಂದೊಂದು ಶ್ವೇತ ಕಪಿಲ, ಸ್ವರ್ಣ ಕಪಿಲ, ಆಮೇಲೆ ಕೃಷ್ಣ ಕಪಿಲ, ಈ ತರ ಎಲ್ಲ ಇದೆಯಲ್ಲ, ಅದ್ರ ಮೇಲೆ ಒಂದೊಂದು ಸ್ವಲ್ಪ ಹೈಟ್ ವೇರಿಯೇಷನ್ ಆಗುತ್ತೆ.
ಹಾಂ ಹಾಂ ಹ್ಞೂ
ಒಂದರಿಂದ ಒಂದೂವರೆ ಕೊಡುತ್ತೆ.
ನೂರೈವತ್ತರವರೆಗೆ ಇದೆ.
ಬೆಣ್ಣೆ ಎಲ್ಲ ಬರ್ತದಾ?
ಇರೋಣ ಅವರು.
ಸ್ವಾಮಿ ಎಷ್ಟೊತ್ತಿಗೆ ತಂದಾರ ಕಣ್ಣ, ಈಗ ಹಳ್ಳಿಗಳು ತಂದ್ಬಿಟ್ಟಾರ.
ಆ ನಂಬರ್ ನನ್ನ ನಂಬರ್ ತಗೊಂಡೋಗಿ ನನಗೆ ಫೋನ್ ಮಾಡಿ, ಅವ್ರ ನಂಬರ್ ನಾನು ಕೊಡ್ತೀನಿ. Nine seven four zero four one four two four one four two. ಮೂವತ್ತೈದು ಆಗುತ್ತೆ. ಏನು ಮಾಡೋದು?